ಹಾಯ್ ಫ್ರೆಂಡ್ಸ್, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವೀಕೆಂಡ್ ಒಳಗಡೆ 4000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಬೇಕು ಅಂತ ಒಂದು ಟಾರ್ಗೆಟ್ ಅನ್ನ ಇಟ್ಕೊಂಡಿದ್ದೀನಿ. ನೀವೆಲ್ಲ ಮನ್ಸು ಮಾಡಿ ಆ ಸಬ್ಸ್ಕ್ರೈಬ್ ಬಟನ್ ಅನ್ನ ಸ್ವಲ್ಪ ಪ್ರೆಸ್ ಮಾಡಿದ್ರೆ ನಾನು ಅದನ್ನ ರೀಚ್ ಆಗ್ತೀನಿ ಅಂತ ನನ್ನ ಒಪಿನಿಯನ್. ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ನಿನ್ನೆ ಎಪಿಸೋಡ್ ಅಲ್ಲಂತೂ ಮೋಕ್ಷಿತ ಅವರು ಸಖತ್ತಾಗಿ ಆಟ ಆಡಿದ್ರು ಗುರು, ಬೆಂಕಿ ತರ ಆಟ ಆಡಿದ್ರು ಅಂತಂದ್ರೆ ಮೋಕ್ಷಿತ ಅವರು ತಪ್ಪಾಗೋದಿಲ್ಲ. ಅದ್ರ ಜೊತೆಗೆ ಭವ್ಯ ಅವರು ಕೂಡ ಸೂಪರ್ ಆಗಿ ನೆನ್ನೆ ಆಟ ಆಡಿದ್ರು. ಮಂಜಣ್ಣನ ಎನರ್ಜಿಗಂತೂ ಒಂದು ಹ್ಯಾಟ್ಸ್ ಆಫ್ ಹೇಳ್ಬೇಕು ಗುರು. ಏನ್ ಗುರು ಆ ಎನರ್ಜಿ, ನಿಜವಾಗ್ಲು Manjanna the rock, Manjanna the rock. ಸಖತ್ತಾಗಿ ಆ ಎನರ್ಜಿನ ಮ್ಯಾಚ್ ಮಾಡೋದಕ್ಕೆ ಯಾರ ಕೈಯಲ್ಲೂ ಆಗಲ್ಲ ಗುರು. ಸಖತ್ತಾಗಿ ಆಟ ಆಡಿದ್ರು. ಅದ್ರ ಜೊತೆಗೆ ಹನುಮಂತಣ್ಣನು ಸೂಪರ್ ಆಗಿ ಆಟ ಆಡಿದ್ರು, ತ್ರಿವಿಕ್ರಮ್ ಅವರು ಚೆನ್ನಾಗಿ ಆಟ ಆಡಿದ್ರು. ಮಾತು ಒಂದು ಬಿಟ್ರೆ ರಜತ್ ಅವರು ಕೂಡ ಚೆನ್ನಾಗಿ ಆಟ ಆಡಿದ್ರು, ಸೂಪರ್ ಅಂತ ಹೇಳ್ಬೋದು. ಓವರ್ ಆಲ್ ಇದೆಲ್ಲ ಒಂದ್ ಕಡೆ ಆದ್ರೆ, ಈ ಕಡೆ ಶೋಭಾ ಶೆಟ್ಟಿ ಅವರು ಮಂಜಣ್ಣನ ಉತ್ತಮ ಅಂತ ತಗೊಳ್ಳದೆ ಇದ್ದಿದ್ದು ಡಿಸಿಷನ್ ಸರಿನಾ ತಪ್ಪ? ಐಶ್ವರ್ಯ ಮತ್ತೆ ಗೌತಮಿ ಅವರು ಚೈತ್ರ ಅವರ ಜೊತೆ ಕಳ್ತನ ಮಾಡೋದಕ್ಕೆ ಹೋಗಿದ್ದು, ಚೈತ್ರ ಅವ್ರದನ್ನ ಕಳ್ತನ ಮಾಡಕ್ ಹೋಗಿದ್ದು ಸರಿನಾ? ಓವರ್ ಆಲ್ ಆಗಿ ಗೌತಮಿ ಅವರು ಫೇಕ್ ಅಂತ ಹೇಳಿದ್ರು ಶಿಶಿರ್ ಅವರು, ಎಷ್ಟು ಸರಿ ಅನ್ನೋದನ್ನ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಕೊನೆಗೆ ನಡೆದಂತ ಹರಾಜಿನಲ್ಲಿ ಅಷ್ಟೊಂದು ಓವರ್ ಆಗಿ ಬಿಡ್ಡಿಂಗ್ ಅನ್ನೋದು ಅವಶ್ಯಕತೆ ಇತ್ತ, ಜಾಸ್ತಿ ಬಿಲ್ಡಪ್ ಆಯ್ತು ಅನ್ನೋದು ಅಂತ ನನಗನ್ನಿಸ್ತು. ನಿಮಗೇನು ಅನ್ನಿಸ್ತು ಅಂತ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಶುರು ಮಾಡ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಅಲ್ಲೇ ನೆನ್ನೆ ಸುರೇಶ್ ಅಣ್ಣ ಅಪ್ಸೆಟ್ ಆಗಿರ್ತಾರೆ, ಅದನ್ನ ಅಲ್ಲಿ ತೋರಿಸ್ತಾ ಇರ್ತಾರೆ, ಮತ್ತೆ ಅಲ್ಲಿಂದಾನೇ ಕಂಟಿನ್ಯೂ ಆಗುತ್ತೆ. ನಿಜವಾಗ್ಲೂ ಸುರೇಶ್ ಅಣ್ಣ ಹರ್ಟ್ ಆಗಿರೋದ್ರಲ್ಲಿ ತಪ್ಪೇ ಇಲ್ಲ ಗುರು. ಆ ರಜತ್ ಅವರು ನೋಡಿದ್ರೆ ಏನೋ ಒಂದ್ಸಲಿ ಅಂದ್ರೆ ಏನೋ ಅನ್ಬೋದು, ಮಾತುಗಳನ್ನ ಅಂದಮೇಲೆ ಆ ಮನುಷ್ಯ ರಿಯಲೈಸ್ ಆಗ್ತಾ ಇಲ್ಲ. ನಿಜವಾಗ್ಲು ನನ್ ಮನ್ಸಲ್ಲಿ ಸಾರಿ ಕೇಳ್ಕೊಂಡಿದ್ದೀನಿ ಬಿಡು, ನಾನು ಯಾರಿಗೇನ್ ಸಾರಿ ಕೇಳೋದ್ ಬಿಡು, ಈ ತರ ಆಟಿಟ್ಯೂಡ್ ಇದೆ. ಈ ಆಟಿಟ್ಯೂಡು ರಜತ್ ಅವ್ರಿಗೆ ಸರಿ ಬರಲ್ಲ ಅಂತ ನನ್ನ ಒಪಿನಿಯನ್. ನಿಜವಾಗ್ಲು ನಾನಂತೂ ಈ ವೀಕೆಂಡ್ಗೆ ಕಾಯ್ತಾ ಇದ್ದೀನಿ, ಸುದೀಪ್ ಅಣ್ಣ ಕೈಯಲ್ಲಿ ರಜತ್ಗೆ ಯಾವ ತರ ಇರುತ್ತೆ ಅಂತ ನೋಡ್ಬೇಕು. ಅದೆಲ್ಲ ಆದ್ಮೇಲೆ ಫಸ್ಟ್ ರೌಂಡ್ ಅಲ್ಲಿ ಬಂದಾಗ ಶೋಭಾ ಶೆಟ್ಟಿ ಅವರ ತಂಡ ಗೆಲ್ಲುತ್ತೆ, ಸೂಪರ್ ಆಗಿ ಆಟ ಆಡ್ತಾರೆ, ವೆರಿ ಅಗ್ರೆಸಿವ್ ಆಗಿ ಆಟ ಆಡ್ತಾರೆ, ಗೆಲ್ತಾರೆ. ಅದೆಲ್ಲ ಆದ್ಮೇಲೆ ಸೆಕೆಂಡ್ ರೌಂಡ್ಗೆ ಬಿಗ್ ಬಾಸ್ ಏನ್ ಹೇಳ್ತಾರೆ, ಬರೀ ಮಹಿಳಾ ಸದಸ್ಯರು ಮಾತ್ರ ಆಡ್ಬೇಕು ಅಂತ ಹೇಳ್ತಾರೆ. ಇಬ್ರು ಆಡ್ಬೇಕು, ಇನ್ನೊಬ್ರು ಉಸ್ತುವಾರಿ ನೀವು ಯಾರನ್ನ ಬೇಕಾದ್ರೂ ಇಟ್ಕೋಬಹುದು. ಆ ಕಡೆ ಗೋಲ್ ಹಾಕೋದಕ್ಕೆ ಬಂದು ಯಾರನ್ನ ಬೇಕಾದ್ರೂ ಇಟ್ಕೋಬಹುದು ಅಂತ ಹೇಳಿದಾಗ ಗೋಲ್ ಹಾಕೋದಕ್ಕೆ ಬಂದು ಅವ್ರು ತ್ರಿವಿಕ್ರಮ್ನ ಇಟ್ಕೊಂತಾರೆ, ಇವ್ರು ಹನುಮಂತಣ್ಣ ಇಟ್ಕೊಂತಾರೆ.
ಇಲ್ಲಿ ಒಳಗಡೆ ಮಹಿಳೆಯರು ಅಂತ ಬಂದಾಗ ಭವ್ಯ ಮತ್ತೆ ಮೋಕ್ಷಿತ ಅವರಿಬ್ರು ಬರ್ತಾರೆ. ಈ ಕಡೆ ಗೌತಮಿ ಮತ್ತೆ ಶೋಭಾ ಶೆಟ್ಟಿ ಇಬ್ರು ಬರ್ತಾರೆ. ನಿಜವಾಗ್ಲೂ ಮೋಕ್ಷಿತ ಅವ್ರಿಗೆ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ನಿನ್ನೆ ಒಳ್ಳೆ ಚಾನ್ಸ್ ಗುರು. ಸಕ್ಕತ್ತಾಗಿ ಪ್ರೂವ್ ಮಾಡ್ಕೊಂಡ್ರು. ಆ ಬಾಲ್ ಟಾಸ್ಕ್ ಅಲ್ಲಿ ಚೆನ್ನಾಗಿ ಆಟ ಆಡಿದ್ರು, ಚೆನ್ನಾಗಿ ಎನರ್ಜಿ ಲೆವೆಲ್ ಇದೆ ಗುರು ಮೋಕ್ಷಿತ ಅವ್ರಿಗೆ. After the long time I hope ಇದೇ ಅವ್ರದ್ದು ಬೆಸ್ಟ್ ಟಾಸ್ಕ್ ಅಂತ ನಾನು ಅನ್ಕೊಂತೀನಿ. ತುಂಬಾ ಚೆನ್ನಾಗಿ ಆಟ ಆಡಿದ್ರು ಗುರು. ಎಲ್ಲ ಮೋಕ್ಷಿತ ಫ್ಯಾನ್ಸ್ ಎಲ್ಲ ವೈಟ್ ಮಾಡ್ತಾ ಇದ್ರು, ಒಂದು ಟಾಸ್ಕ್ ಯಾವ್ದಾದ್ರು ಚೆನ್ನಾಗಿ ಆಡ್ಲಿ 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 ಅಂತ. ಫೈನಲಿ ಅದು ನಿನ್ನೆ ಬಂತು, ಚೆನ್ನಾಗಿ ಆಟ ಆಡಿದ್ರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಭವ್ಯ ಅವರ ಎಫರ್ಟ್ಸ್ ಕೂಡ ಟೂ ಗುಡ್ ಟೂ ಗುಡ್ ಅಂತ ಹೇಳ್ಬೋದು. ಆ ಕಡೆ ಶೋಭಾ ಶೆಟ್ಟಿ ಅವ್ರಿಗೆ ಸ್ವಲ್ಪ ಇಂಜುರಿ ಆಗುತ್ತೆ, ಅದಾದ್ಮೇಲೆ ಚೈತ್ರ ಅವ್ರನ್ನ ಚೇಂಜ್ ಮಾಡ್ತಾರೆ. ಆದ್ರೂ ಕೂಡ ಸೂಪರ್ ಆಗಿ ಆಟ ಆಡಿ ಮುಗಿಸ್ತಾರೆ ಅಂತ ಹೇಳ್ಬೋದು. ಸೆಕೆಂಡ್ ರೌಂಡ್ ಅಲ್ಲಂತೂ ಆ ಗೋಲ್ ಇದ್ರಲ್ಲಿ ತ್ರಿವಿಕ್ರಮ್ ಅವರು ಚೆನ್ನಾಗಿ ಆಟ ಆಡ್ತಾರೆ, ಈ ಕಡೆ ನಮ್ಮ ಹನುಮಂತ ಅವರು ಕೂಡ ಚೆನ್ನಾಗಿ ಆಟ ಆಡ್ತಾರೆ. ಬಟ್ ಅಲ್ಲಿ ಉಸ್ತುವಾರಿ ಮಂಜಣ್ಣ ಅವ್ರು ಏನ್ ಮಾಡ್ತಾರೆ, ತ್ರಿವಿಕ್ರಮ್ ಅವರು ಕಾಲ್ ಕೆಳಗಡೆ ಇಟ್ರು ಕೆಳಗಡೆ ಇಟ್ರು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಬಟ್ ಅದನ್ನ ನೀಟಾಗಿ ನೋಡಿದಾಗ ಅವ್ರ ಬಾಲ್ ಹೋದ್ಮೇಲೆನೆ ಕೆಳಗಡೆ ಕಾಲನ್ನ ಇಟ್ಟಿದ್ದು, ಅಲ್ಲಿ ಫೌಲ್ ಅಂತ ಏನೋ ಆಗಿಲ್ಲ. ಬೇಕಾದ್ರೆ ನೀವು ಹೋಗಿ ಚೆಕ್ ಮಾಡ್ಕೋಬಹುದು. ಬಟ್ ಆ ಮೂಮೆಂಟ್ಗೆ ಹಂಗೆ ಕಾಣಿಸುತ್ತೆ ಅಷ್ಟೇ ಫೌಲ್ ಆಗಿರೋ ತರ, ಬಟ್ ಫೌಲ್ ಆಗಿಲ್ಲ. ನೆಕ್ಸ್ಟ್ ದಿನ ಕರೆಕ್ಟ್ ಆಗಿ ಹೇಳ್ತಾರೆ, ಆ ಟೇಬಲ್ ಮೇಲೆಯಿಂದ ಕೆಳಗಡೆ ಕಾಲನ್ನ ಇಡಬಾರ್ದು ಅಂತ ಕರೆಕ್ಟ್ ಆಗಿ ಹೇಳ್ತಾರೆ. ಅದು ಗುಡ್ ಅಂತ ಹೇಳ್ಬೋದು. ಆದ್ರೆ ಫೌಲ್ ಆಗಿಲ್ಲ, ನೀಟಾಗಿ ತ್ರಿವಿಕ್ರಮ್ ಅವರು ಹಾಕಿದ್ರು ಅಂತ ನನ್ನ ಒಪಿನಿಯನ್. ತುಂಬಾ ಚೆನ್ನಾಗಿ ಇತ್ತು ಸೆಕೆಂಡ್ ರೌಂಡ್ ಅಲ್ಲಿ. ಅದೆಲ್ಲ ಆದ್ಮೇಲೆ ಸೆಕೆಂಡ್ ರೌಂಡ್ ಕೂಡ ಅವರೇ ವಿನ್ ಆಗ್ತಾರೆ. ಥರ್ಡ್ ರೌಂಡ್ ಬಂದಾಗ ಮತ್ತೆ ಎಲ್ಲ ಅಗೈನ್ ಮಾಮೂಲಿ ಪುರುಷ ಸದಸ್ಯರಿಗೆ ಕೊಡ್ತಾರೆ. ಅಲ್ಲಿ ಒಂದೇ ಒಂದು ಚೇಂಜ್, ಸುರೇಶ್ ಅಣ್ಣ ಬದಲು ಧರ್ಮ ಅವ್ರು ಬರ್ತಾರೆ ಅಷ್ಟೇ. ಈ ಕಡೆ ರಜತ್ ಮತ್ತೆ ಮಂಜಣ್ಣ, ಆ ಕಡೆ ತ್ರಿವಿಕ್ರಮ್ ಮತ್ತೆ ಧರ್ಮ ಅವರು. ಗುರು ನಿಜವಾಗ್ಲೂ ಆ ಮಂಜಣ್ಣ ಏನು ಗುರು, ಆ ಬಾಡಿ ಎನರ್ಜಿ ನಿಜವಾಗ್ಲೂ ಮ್ಯಾಚ್ ಮಾಡಕ್ ಆಗಲ್ಲ ಗುರು. ಯಾ ತ್ರಿವಿಕ್ರಮ್ ಇಲ್ಲ, ಯಾ ರಜತ್ತು ಇಲ್ಲ ಗುರು ಅವ್ರ ಮುಂದೆ. ಸಖತ್ ಎನರ್ಜಿ ಗುರು, ಸೂಪರ್ ಸೂಪರ್ ಸೂಪರ್. ಮಂಜಣ್ಣ ಸಕ್ಕತ್ತಾಗಿ ನಿಜವಾಗ್ಲೂ ಆಟ ಆಡಿದ್ರು ಗುರು. ನೆನ್ನೆ ಮಾತನ್ನು ಮೈಂಡ್ ಬ್ಲೋಯಿಂಗ್ ಮಂಜಣ್ಣ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೂಪರ್ ಎನರ್ಜಿ, ಯಾರು ಮ್ಯಾಚ್ ಮಾಡಕ್ ಹೋಗ್ತಾ ಇಲ್ಲ. ಏನು ಸ್ಪೀಡ್ ಸ್ಪೀಡ್ ಆಗಿ ಎಲ್ಲ ಆಪೋಸಿಟ್ ಟೀಮ್ ಅವ್ರು ಕೂಡ ಅಪ್ರಿಶಿಯೇಟ್ ಮಾಡ್ತಾ ಇದ್ದಾರೆ ಗುರು. ಆ ರೇಂಜ್ಗೆ ಸಖತ್ತಾಗಿ ಎಫರ್ಟ್ ಅನ್ನ ಹಾಕಿದ್ರು. ಫೈನಲಿ ಅದೇ ತಂಡ ಗೆಲ್ಲುತ್ತೆ. ಶೋಭಾ ಶೆಟ್ಟಿ ಅವ್ರ ತಂಡ 9000 BB ಪಾಯಿಂಟ್ಗಳನ್ನ ಅವ್ರಿಗೆ ಸಿಗುತ್ತೆ. ಅಲ್ಲಿ ಬಂದಿದ್ದಾದ್ಮೇಲೆ ನಿಜವಾಗ್ಲೂ ಎಲ್ಲರೂ ಒಂದ್ ಕಡೆಯಿಂದ ಮಾತಾಡ್ಕೊಂತಾರೆ ಗುರು, ಮಂಜಣ್ಣನ ಬಗ್ಗೆ ಎಲಿವೇಶನ್ ಕೊಡ್ತಾರೆ. ಸಖತ್ತಾಗಿ ಅವರು ಮಂಜಣ್ಣ ಗೇಮನ್ನ ಆಡಿದ್ರು ಅಂತ ಅಂದ್ಬಿಟ್ಟು ಎಲ್ಲರೂ ಮಾತಾಡ್ಕೊಂತಾರೆ. ನನ್ನ ಒಪಿನಿಯನ್ ಅಷ್ಟೇ, ಮಂಜಣ್ಣ ಸೂಪರ್ ಆಗಿ ಆಡಿದ್ರು. ಚೆನ್ನಾಗಿ ಆಡಿದ್ರೆ ಚೆನ್ನಾಗಿ ಆಡ್ಬೇಕು, ಆಡಿದ್ದಾರೆ ಅಂತಾನೆ ಹೇಳ್ಬೇಕು ಗುರು. ಚೆನ್ನಾಗಿ ಆಡಿಲ್ಲ ಅಂತ ಅದ್ರಲ್ಲಿ ತಪ್ಪು ಹುಡ್ಕಿದ್ರೆ ನನ್ನೇನಂತಾರೆ ಅಲ್ವಾ? ಚೆನ್ನಾಗಿ ಆಡಿದ್ರೆ ಚೆನ್ನಾಗಿ ಆಡಿದ್ದಾರೆ, ಚೆನ್ನಾಗಿ ಆಡಿಲ್ಲ ಅಂದಾಗ ಚೆನ್ನಾಗಿ ಆಡಿಲ್ಲ ಅಂತಾನೆ ಹೇಳೋದು.
ಏನಿದ್ರೆ ಅದು ನೇರವಾಗಿ ಹೇಳ್ಬೇಕಷ್ಟೇ. ನಿನ್ನೆ ಮಾತ್ರ ಸೂಪರ್ ಆಗಿ ಆಟ ಆಡಿದ್ರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅದೆಲ್ಲ ಆದ್ಮೇಲೆ ತ್ರಿವಿಕ್ರಮ್ ಗುರು ಮತ್ತೆ ಧರ್ಮ ಇಬ್ರು ಮನೇಲಿ ಯಾರಿಗೇನೇ ಆದ್ರೂ ಕೂಡ ಸ್ವಲ್ಪ ಮೋಟಿವೇಶನ್ ವಿಚಾರದಲ್ಲಿ ಇವರಿಬ್ರು ಮುಂದೆ ಇರ್ತಾರೆ ಅಂತ ನನ್ನ ಒಪಿನಿಯನ್. ನಿಜವಾಗ್ಲೂ ಟೂ ಗುಡ್ ಅನ್ಸುತ್ತು. ಈ ಕಡೆ ಊಟ ಮಾಡದೆ ಹೋಗಿ ಸುರೇಶ್ ಅಣ್ಣ ಕೂತಿರ್ತಾರೆ, ನಾನು ಹೋಗ್ತೀನಿ ಅಂತ ಅಂದ್ಬಿಟ್ಟು, ಬಟ್ ಅವ್ರು ಹೋಗಿ ಕನ್ವಿನ್ಸ್ ಮಾಡ್ತಾರಲ್ವಾ, ಶಿಶಿರ್ ಅವರು ಅವ್ರ ಜೊತೆಗೆ ಕನ್ವಿನ್ಸ್ ಮಾಡ್ತಾರಲ್ವಾ, ಸಖತ್ತಾಗಿತ್ತು. ಫೈನಲಿ ಶಿಶಿರಣ್ಣ ಬಂದು ಇವರು ಸುರೇಶ್ ಅಣ್ಣ ಬಂದು ಕನ್ವಿನ್ಸ್ ಆಗಿ ವಾಪಸ್ ಗೇಮ್ ಆಡ್ತೀನಿ ಅಂತ ಅಂದ್ಬಿಟ್ಟು ಬಂದಿದ್ದಾರೆ. ಚೆನ್ನಾಗಿರುತ್ತೆ, ನೋಡ್ಬೇಕು. ಇದೆಲ್ಲ ಆದ್ಮೇಲೆ ಬಾತ್ರೂಮ್ ಅಲ್ಲಿ ಕುತ್ಕೊಂಡು ಮೋಕ್ಷಿತಾ ಮತ್ತೆ ಶಿಶಿರ್ ಅವರು ಇಬ್ರು ಕಾನ್ವರ್ಸೇಷನ್ ಮಾಡ್ತಾ ಇರ್ತಾರೆ. ಶಿಶಿರ್ ಅವರು ಮೋಕ್ಷಿತಾ ಅವರು ಸ್ವಲ್ಪ ಅಗ್ರೆಸಿವ್ ಆಗಿರ್ತಾರೆ ಬಾಲ್ ಟಾಸ್ಕ್ ಅಲ್ಲಿ, ತುಂಬಾ ಅಗ್ರೆಸಿವ್ ಆದ್ರು ಅಂತ ಅಂದ್ಬಿಟ್ಟು ಮೋಕ್ಷಿತಾ ಅವ್ರು ಮಾತಾಡ್ತಾ ಇರ್ಬೇಕಾದ್ರೆ ನಮ್ಮ ಶಿಶಿರ್ ಅವರು ಸ್ಟಾರ್ಟ್ ಮಾಡ್ತಾರೆ, ಗೌತಮಿ ಅವರು ತುಂಬಾ ಫೇಕ್ ಅನ್ನಿಸ್ತಾರಪ್ಪ, ಮಾತಾಡ್ಬೇಕು ಅಂತಂದಾಗ ಒಂದು ಸ್ಮೈಲ್ ಇಟ್ಕೊಂಡು ಫೇಕ್ ಫೇಕ್ ಆಗಿ ಮಾತಾಡ್ತಾರೆ ಅಂತ ಅನಿಸ್ತಾ ಇದೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ನನ್ಗನ್ಸಿದ್ದು ಅದೇ ತರನೇ ಗೌತಮಿ ಅವರು ಕೆಲವೊಂದ್ ಕಡೆ ಅದೇ ರೀತಿನೇ ಇದ್ದಾರೆ ಅಂತ ನನ್ನ ಒಪಿನಿಯನ್. ಅಯ್ಯ, ನಿಮಗೇನ್ ಅನ್ಸುತ್ತೆ, ಗೌತಮಿ ಅವರು ಫೇಕ್ ಆಗಿದ್ದಾರಾ ಇಲ್ಲ ಒರಿಜಿನಲ್ ಆಗಿದ್ದಾರಾ ಅಂತ ನೀವು ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಅದೆಲ್ಲ ಆದ್ಮೇಲೆ ಬಿಗ್ ಬಾಸ್ ಒಂದು ಟ್ವಿಸ್ಟ್ ಕೊಡ್ತಾರೆ. ಏನಪ್ಪ ಟ್ವಿಸ್ಟ್ ಅಂತಂದ್ರೆ, ಎಲ್ಲರನ್ನೂ ಸೋಫಾದಲ್ಲಿ ಕೂರಿಸ್ಬಿಟ್ಟು ಸೂಪರ್ ಆಗಿ ಆಟ ಆಡಿದ್ದೀರಾ, ಮೈಂಡ್ ಬ್ಲೋಯಿಂಗ್ ಫ್ಯಾಂಟಾಸ್ಟಿಕ್ ಹಂಗೆ ಹಿಂಗೆ ಅಂತ ಚೆನ್ನಾಗಿ ಹೇಳ್ಬಿಟ್ಟು ನಿಮ್ಮ ಬೆಸ್ಟ್ ಬೈ ಯಾರು ಅಂದ್ರೆ ಉತ್ತಮ ಬೈ ಯಾರು ಈಗ ಎಲ್ಲ ನಿಮ್ಮ ನಿಮ್ಮ ಟೀಮಲ್ಲಿ ಯಾರು ಅಂತ ಕೇಳಿದಾಗ ಇಲ್ಲಿ ಮೋಕ್ಷಿತ ಅವ್ರನ್ನ ಆಯ್ಕೆ ಮಾಡ್ಕೊಂತಾರೆ, ಭವ್ಯ ಅವರು ಬೆಸ್ಟ್ ಬೈ ಅಂತ ಅಂದ್ಬಿಟ್ಟು. ಅದಾದ್ಮೇಲೆ ಆಸ್ ಎಕ್ಸ್ಪೆಕ್ಟೆಡ್ ತ್ರಿವಿಕ್ರಮ್ನ ಆಯ್ಕೆ ಮಾಡ್ಕೊಂತಾರೆ. ನಿಜವಾಗ್ಲೂ ಎರಡು ಸ್ವಲ್ಪ ವ್ಯಾಲ್ಯೂಬಲ್ ಬೈ ಅಂತ ನನಗೆ ಅನಿಸ್ತು ಗುರು. ನಾನೇನ್ ಬಯಾಸ್ಡಾಗಿ ಹೇಳ್ತಾ ಇಲ್ಲ, ಮೋಕ್ಷಿತಾಗ್ ಬಯಾಸ್ಡಾಗಿ ಹೇಳ್ತಾ ಇಲ್ಲ, ತ್ರಿವಿಕ್ರಮ್ ಬಯಾಸ್ಡಾಗಿ ಹೇಳ್ತಾ ಇಲ್ಲ, ವ್ಯಾಲ್ಯೂಬಲ್ ಬೈನ. ಯಾಕಂತಂದ್ರೆ ಅವ್ರಿಬ್ರು ಆಟ ಆಡಿದ್ ನೋಡ್ಕೊಂಡ್ರೆ ಅವ್ರ ಟೀಮಲ್ಲಿ ಅವ್ರು ವ್ಯಾಲ್ಯೂಬಲ್ ಬೈ ಅಂತ ನನಗನ್ನಿಸ್ತು. ಅದಾದ್ಮೇಲೆ ಈ ಕಡೆ ಹನುಮಂತ ಅದು ವ್ಯಾಲ್ಯೂಬಲ್ ಬೈ ಗುರು. ಯಾಕಂತಂದ್ರೆ ಹನುಮಂತ ನಿಂತ್ಕೊಂಡು ಆಡಿರೋದಾಗಿರ್ಬೋದು, ಎಲ್ಲ ಆಗಿರ್ಬೋದು, ವ್ಯಾಲ್ಯೂಬಲ್ ಬೈಯೆ. ಬಟ್ ರಜತ್ದು ವ್ಯಾಲ್ಯೂಬಲ್ ಬೈಯೆ. ಬಟ್ ರಜತ್ ಮಂಜಣ್ಣ ಹೋಲಿಕೆ ಮಾಡ್ಕೊಂಡ್ರೆ ಮಂಜಣ್ಣ ವ್ಯಾಲ್ಯೂಬಲ್ ಬೈ ಗುರು, ರಜತ್ ವ್ಯಾಲ್ಯೂಬಲ್ ಬೈ ಅಲ್ಲ ನನಗನ್ಸಿದ ಪ್ರಕಾರ. ಏನ್ ಗುರು, ಬರೀ ಅಗ್ರೆಷನ್ ಒಂದು, ತಳ್ಳೋದೊಂದು, ಈ ಕಡೆ ಎಗರ್ತೀನಿ ಆ ಕಡೆ ಎಗರ್ತೀನಿ, ಮಾತು ಕಿಚ್ಚಾಡ್ತೀನಿ, ಅದೊಂದೇನಾ? ಮಂಜಣ್ಣ ಬಂದು ಹೆಂಗ್ ಆಟ ಆಡ್ತಾ ಇದಾರೆ ಅಂತಂದ್ರೆ ಸೂಪರ್ ಆಗಿ ಆಟ ಆಡ್ತಾ ಇದ್ರು ನಿಜವಾಗ್ಲು. ಈ ರಜತ್ಗಂತೀರಾ, ಆ ಬಾಲ್ ಈಚೆ ಕಡೆ ಬಂದ್ರು ಕೂಡ ಈಚೆ ಕಡೆಯಿಂದ ಹೋಗಿ ತಗೊಂಡ್ಬಂದ್ಬಿಡ್ತಾರೆ ಥರ್ಡ್ ರೌಂಡ್ ಅಲ್ಲಿ. ಅಷ್ಟು ಮಾತ್ರ ಇದು ಗೊತ್ತಾಗಲ್ಲ ಅವ್ರಿಗೆ, ಬಾಲ್ ನಾವು ಒಳಗಡೆಯಿಂದ ತಗೋ ಬರ್ಬೇಕು ಅಂತ. ಅದಕ್ಕೆ ವಾದ ಮಾಡೋದಕ್ಕೆ ಬೇರೆ ಚೈತ್ರ ಅವರು. ನಿಜವಾಗ್ಲೂ ಬ್ಲೆಂಡರ್ ಅಂದ್ರೆ ಬ್ಲೆಂಡರ್ ರಜತ್ ಅವ್ರದ್ದು. ಸಿಕ್ಕಾಪಟ್ಟೆ ಬೇಜಾರಾಯ್ತು ರಜತ್ ಅವ್ರ ವಿಚಾರದಲ್ಲಿ. ಅಷ್ಟು ಮಾತ್ರ ಗೊತ್ತಾಗಲ್ವಾ, ಬಾಲ್ನ ತರಬೇಕಾದ್ರೆ ಆಚೆ ಕಡೆಯಿಂದ ಹೋಗಿ ಹಂಗೆ ತಗೊಬರ್ತಾರೆ. ಯಾರಿಗಾದ್ರೂ ಒಪ್ಪ ಇದೇನಾ?
ಅದೆಲ್ಲ ಆದ್ಮೇಲೆ ಶೋಭಾ ಶೆಟ್ಟಿ ಅವರು ಡಿಸೈಡ್ ಮಾಡ್ತಾರೆ ರಜತ್ ಮತ್ತೆ ಹನುಮಂತ ಅಂದ್ಬಿಟ್ಟು. ನಿಜವಾಗ್ಲೂ ಇಲ್ಲಿ ಶೋಭಾ ಶೆಟ್ಟಿ ಅವರು ವರಸ್ಟ್ ಅಂತ ಅನಿಸ್ತು ನನಗಂತೂ, ಇರೋದಿದ್ದಂಗೆ ಹೇಳ್ತಾ ಇದ್ದೀನಿ. ಕರೆಕ್ಟ್ ಆಗಿ ತಗೋಬೇಕಾಗಿತ್ತು ಡಿಸಿಷನ್ನ, ರಜತ್ನ ಬಿಡ್ಬೇಕಾಗಿತ್ತು. ರಜತ್ ಇಲ್ಲ ಅಂದ್ರೆ ಗೆಲ್ಲಕ್ ಆಗ್ತಾ ಇರ್ಲಿಲ್ವಾ? ಮಂಜಣ್ಣಗೆ ಏನೋ ಒಂದು ಮಾಡಿರೋರು ಅಲ್ವಾ? ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಟ್ಟಾಗ ವ್ಯಾಲ್ಯೂಬಲ್ ಬೈ ಅಂತ ಅಂದ್ಬಿಟ್ಟು ಮಂಜಣ್ಣ ಕೊಡೋದು ಬೆಸ್ಟ್ ಅಂತ ನನ್ನ ಒಪಿನಿಯನ್. ಬಟ್ ಶೋಭಾ ಶೆಟ್ಟಿ ಅವ್ರು ಕೊಟ್ಟಿಲ್ಲ, ಅವ್ರಿಬ್ರಿಗೆ ಹೇಳ್ತಾರೆ. ಬಿಗ್ ಬಾಸ್ ಅದಾದ್ಮೇಲೆ ಅನೌನ್ಸ್ ಮಾಡ್ತಾರೆ, ಯಾರು ಬೆಸ್ಟ್ ಬೈ ಅಂತ ಹೇಳಿದ್ರೆ ಅವ್ರಿಗೆ 2-2 ಸಾವಿರ ಎಕ್ಸ್ಟ್ರಾ ಅಮೌಂಟ್ ಬರುತ್ತೆ. ಇನ್ಮೇಲೆ ಟೀಮ್ಸ್ ಎಲ್ಲ ಇಲ್ಲ, ನೀವು 3 ಜನ ಒಂದು ಟೀಮು, ನೀವು 3 ಜನ ಒಂದು, ಇನ್ನೆಲ್ಲ ಡಿಸ್ಕ್ವಾಲಿಫೈ. ಏನ್ ಮಾಡ್ಬೇಕು ಎತ್ತ ಮಾಡ್ಬೇಕು ಅಂತ ಅಂದ್ಬಿಟ್ಟು ಕಾಲಾಯ ತಸ್ಮೈ ನಮಃ ಅಂತ ಅಂದ್ಬಿಟ್ಟು ಬಿಗ್ ಬಾಸ್ ಒಂದು ಫಿಟ್ಟಿಂಗ್ ಇರ್ತಾರೆ ಅಷ್ಟೇ. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲಾನು ಏನಾಗುತ್ತೆ ಅಂತ ಒಂದಿದೆ ಅಲ್ವಾ? ಈ ಕಡೆ ಮಂಜಣ್ಣ ಒಂದು ತಲೆ ಕರ್ಕೊಂಡು ಮಂಜಣ್ಣನೇ ಐಡಿಯಾ ಕೊಡೋದು, ಬಿಗ್ ಬಾಸು ಮತ್ತೆ ಆಟಗಾರನ್ನ ಖರೀದಿ ಮಾಡ್ಬೋದು, ಹಿಂಗ್ ಮಾಡ್ಬೋದು, ಹಂಗ್ ಮಾಡ್ಬೋದು ಅಂತ ಎಲ್ಲ ಹೇಳಿ ಐಡಿಯಾ ಕೊಡ್ತಾರೆ. ಬಿಗ್ ಬಾಸ್ ಅದನ್ನ ಕ್ಯಾಚ್ ಮಾಡ್ಕೊಂತಾರೆ. ಇವಾಗ ಬೇರೆ ಚೆನ್ನಾಗಿ ಸೀಸನ್ ಬೇರೆ ನಡೀತಾ ಇದೆಯಲ್ವಾ, IPL ಹರಾಜು, ಆ ತರ ಪ್ಲಾನ್ ಮಾಡ್ತಾರೆ. ಅದೆಲ್ಲ ಆದ್ಮೇಲೆ next Manjanna master mind start ಆಗ್ಬಿಡುತ್ತೆ. ಇಲ್ಲೆಲ್ಲ ಗ್ರೂಪ್ ಡಿಸ್ಕ್ವಾಲಿಫೈ ಅಂದ ತಕ್ಷಣನೇ ಮಂಜಣ್ಣ ಮಾಸ್ಟರ್ ಮೈಂಡ್ ಆಕ್ಟಿವ್, ಅವ್ರದ್ ಕದಿಯೋಣ, ಇವ್ರದ್ ಕದಿಯೋಣ, ಅವ್ರದ್ ಕದೀರಿ, ಇವ್ರದ್ ಕದೀರಿ, ಕಳ್ತನ ಮಾಡಿ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಎಲ್ಲ ಮಾಸ್ಟರ್ ಮೈಂಡ್ ಸ್ಟಾರ್ಟ್ ಮಾಡ್ತಾರೆ. ಆ ಕಡೆ ಹೋಗಿ ಚೈತ್ರ ಅವ್ರದ್ದು ಕದಿಯೋದಕ್ಕೆ ಗೌತಮಿ ಮತ್ತೆ ಐಶ್ವರ್ಯ ಅವ್ರಿಬ್ರು ಪ್ಲಾನ್ ಮಾಡ್ತಾರೆ. ನಿಜವಾಗ್ಲೂ ಆ ಡ್ರೆಸ್ ಚೇಂಜ್ ರೂಮ್ ಅಲ್ಲಿ ಕರ್ಕೊಂಡೋಗಿ ಅವ್ರದ್ದು ಕದಿಯೋದು ಪ್ಲಾನ್ ಏನಿತ್ತು ಅದು ಬ್ಲೆಂಡರ್ ಗುರು, ನನ್ಗೆ ಯಾಕೋ ಇಷ್ಟ ಆಗ್ಲಿಲ್ಲ. ಏನಾದ್ರೂ ಕದಿಯೋದಿದ್ರೆ ಡೈರೆಕ್ಟ್ ಆಗಿ ಕದಿಬೇಕಾಗಿತ್ತು. ಚೈತ್ರ ಅವ್ರು ಕದ್ರಲ್ವಾ ಅದು ಓಕೆ, ಇಲ್ಲ ಅಂತಂದಿದ್ರೆ ಈ ಕಡೆ ನಮ್ಮ ಮಂಜಣ್ಣ ಕದ್ರಲ್ವಾ ಧನರಾಜ್ ಅವ್ರದ್ದು ಅದು ಓಕೆ. ಒಳಗಡೆ ಕರ್ಕೊಂಡೋಗಿ ಆ ತರ ಎಲ್ಲ ಕತ್ತರಿಸಿ ಅದನ್ನ ತಗೋಬೇಕು, ತಗೊಂಡ್ಮೇಲೆ ತಗೋಬಿಡ್ಬೇಕಾಗಿತ್ತು. ಫೇಲ್ಯೂರ್ ಆಗೋ ತರ ಮಾಡಿದ್ರಲ್ವಾ, ನಿಜವಾಗ್ಲೂ ಅದು ಬ್ಲೆಂಡರ್ ಅಂದ್ರೆ ಬ್ಲೆಂಡರ್. ಏನ್ ಹೇಳ್ಬೇಕು ಒಂದು ಗೊತ್ತಾಗಲ್ಲ ಗುರು. ಚೈತ್ರ ಅವರು ನನ್ಗೆ ಇಲ್ಲಿ ಎರಡು ತರ ಕಾಣಿಸ್ತಾರೆ. ಒಂದು, ಚೈತ್ರ ಅವ್ರು ಕದ್ರೆ ಮಾತ್ರ ಟಾಸ್ಕ, ಬೇರೆಯವ್ರು ಕದ್ರೆ ಟಾಸ್ಕ್ ಅಲ್ವಾ, ಇದು ಒಂದು ಕಾಣಿಸುತ್ತೆ. ಇನ್ನೊಂದು ನೋಡಿದ್ರೆ ಅವ್ರು ಕದ್ದಿರೋ ವಿಧಾನ ನೋಡ್ಬೇಕು ಗುರು. ಆ ವಿಧಾನ ನೋಡಿದಾಗ ನಿಜವಾಗ್ಲೂ ಇವ್ರದೆಲ್ಲ ಸ್ವಲ್ಪ ರಾಂಗ್ ಆಯ್ತು ಅಂತ ನನ್ನ ಒಪಿನಿಯನ್, ಐಶ್ವರ್ಯ ಮತ್ತೆ ಗೌತಮಿ ಅವ್ರದ್ದು. ನಿಜವಾಗ್ಲೂ ಒಳಗಡೆ ಹೋಗಿ ಅದು ಫೇಲ್ಯೂರ್ ಆಗ್ಬಿಡುತ್ತೆ, ಈಚೆ ಕಡೆ ಬಂದು ಹಾಕೊಂತಾರೆ ನೋಡಿ ಚೈತ್ರ ಅವರು. ಪಾಪ ಐಶ್ವರ್ಯ ಮತ್ತೆ ಗೌತಮಿ ಅವ್ರಿಗೆ ಮಕ ಕೊಟ್ಟು ಮಾತಾಡಕ್ ಆಗ್ತಾ ಇಲ್ಲ ಗುರು, ಆ ತರ ಇರುತ್ತೆ. ಮಂಜಣ್ಣ ಒಂದ್ ಕಡೆ ನಗೀತಾ ಇರ್ತಾರೆ, ಮಂಜಣ್ಣಗೂ ಬೇಜಾರಾಗ್ತಾ ಇರುತ್ತೆ. ತಗೊಂಡ್ಬಿಟ್ಟಿದ್ರೆ ಅಷ್ಟು ಬೇಜಾರಾಗ್ತಾ ಇರ್ಲಿಲ್ಲ, ಫೇಲ್ ಆಗ್ಬಿಡ್ತಲ್ವಾ ಅದು ಬೇಜಾರಾಗ್ಬಿಡುತ್ತೆ. ಎಲ್ಲ ಗುಂಪು ಕಟ್ಕೊಂಡ್ ಬಂದು ಈ ತರ ಮಾಡ್ತೀರಾ ಅಂತ ಅಂದ್ಬಿಟ್ಟು ಅವ್ರು ಸ್ವಲ್ಪ ಜಾಸ್ತಿ ಮಾತಾಡ್ತಾರೆ. ವಾರ್ನಿಂಗ್ ಬರ ಸಿಂಹ ಸಿಂಗಲ್ ಆಗಿ ಬರುತ್ತೆ, ನಾನು ಹೊಡಿತೀನಿ ನೋಡಿ, ಎತ್ತೀನಿ ನೋಡಿ ಅಂತ ಅಂದ್ಬಿಟ್ಟು ಚೈತ್ರ ಅವರು ನಿಜವಾಗ್ಲು ಸಖತ್ತಾಗಿತ್ತು ಗುರು. ನಿಜವಾಗ್ಲು ಆ ಸೀನ್ ಮಾತ್ರ ಚೈತ್ರ ಅವರು ಸಖತ್ತಾಗಿ ರಪ್ಪಾಡ್ಸ್ಬಿಟ್ರೆ ಎಲ್ರನ್ನೂ ಅಂತಂದ್ರೆ ತಪ್ಪಾಗೋದಿಲ್ಲ. ಬಟ್ ಐಶ್ವರ್ಯ ಅವರು ಹೇಳ್ತಾ ಇದ್ರು ಓವರ್ ಆಗಿ ರಿಯಾಕ್ಟ್ ಆದ್ರೇನೆ ಇಲ್ಲ, ಐಶ್ವರ್ಯ ಅವರು ಅವ್ರದ್ದು ಪ್ಲಾನ್ ಫೇಲ್ ಆಗೋಯ್ತು ಅಂತ ನಾನು ಅಂದ್ಕೊಂಡಿದ್ದೀನಿ. ಅಷ್ಟು ರಿಯಾಕ್ಟ್ ಆಗದೆ ಮಾಡಿದ ಅವ್ರ ಮಿಸ್ಟೇಕು, ಪ್ಲಾನ್ ಫೈಲ್ಯೂರ್ ಆಗೋಯ್ತು, ಸುಮ್ಮನೆ ಆಗ್ಬಿಡ್ಬೇಕಾಗಿತ್ತು, ಸುಮ್ಮನೆ ಆರ್ಗ್ಯೂ ಮಾಡಿದ್ರ ಅಂತ ನನ್ಗೆ ಅನಿಸ್ತು ನನಗೆ. ಈ ಗ್ಯಾಪಲ್ಲಿ ಧನರಾಜ್ ಅವರು ಬಟ್ಟೆ ತೆಗಿತಾ ಇದ್ರೆ ಹೋಗಿ ನಮ್ಮ ಮಂಜಣ್ಣ ತೆಗೆದು ಬಿಡ್ತಾರೆ ಅದನ್ನ. ನಿಜವಾಗ್ಲೂ ನನ್ಗೊಂದ್ ಕಡೆ ಅಯ್ಯೋ ಅನ್ಸ್ಬಿಡ್ತು ಗುರು, ಧನರಾಜ್ ಅವ್ರು ನೋಡಿದ್ರು ಇಷ್ಟು ಅಮಾಯಕವಾಗಿದ್ರೆ ಹೆಂಗೆ ಧನರಾಜು ಅಲ್ವಾ? ಒಂದ್ ಕಡೆ ಸಿಕ್ಕಾಪಟ್ಟೆ ಒಂಥರ ಮನ್ಸಿಗೆ ಒಂಥರ ಚುರ್ರು ಅನ್ಸ್ಬಿಡ್ತು ಗುರು ಧನರಾಜ್ ಅವ್ರದ್ದು ಕದ್ದಿದ್ದಕ್ಕೆ. ಬೇರೆ ಇನ್ಯಾರ್ದು ಕದ್ದಿದ್ರು ನಮ್ಗೆ ಆ ಫೀಲಿಂಗ್ ಬರ್ತಾ ಇತ್ತಾ ಇಲ್ವೋ ಗೊತ್ತಿಲ್ಲ. ಎಷ್ಟು ಈಸಿಯಾಗಿ ಗೇಮ್ ಗುರು, ಏನು ಮಾಡೋಕ್ಕಾಗಲ್ಲ. ಈ ತರ ಇದ್ರೆ ಹೆಂಗೆ ಧನರಾಜ್ ಅವರು ಅಲ್ವಾ? ಮತ್ತೆ ಈ ಕಡೆ ಬಂದು ಮಂಜಣ್ಣ ರೇಗಿಸ್ತಾ ಇರ್ತಾರೆ, ಬಟ್ ಅವ್ರಿಗೂ ಗೊತ್ತಾಗ್ತಾ ಇರುತ್ತೆ ಪಾಪ ಧನರಾಜ್ ಅವ್ರಿಗೆ ನಾನು ಎತ್ತಬಾರ್ದಾಗಿತ್ತಂತ ಮನ್ಸಲ್ಲಿ ಇನ್ನರ್ ಫೀಲಿಂಗ್ ಇರುತ್ತೆ, ಮುಖ ನೋಡಿದ್ರೆ ಆ ತರ ಅನಿಸ್ತಾ ಇತ್ತು. ಬಟ್ ಆದ್ರೆ ಇದು ಗೇಮ್ ರೀತಿಯಾಗಿ ನೋಡ್ಬೇಕಷ್ಟೇ, ಏನು ಮಾಡೋಕ್ಕಾಗೋದಿಲ್ಲ. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಬಿಗ್ ಬಾಸ್ ಅನೌನ್ಸ್ ಮಾಡ್ತಾರೆ, ಅಯ್ಯ ತಂಡಗಳೆಲ್ಲ ಸಾಕು, ಇವಾಗ ಟೀಮ್ಗಳೆಲ್ಲ ಮತ್ತೆ ಪುನರ್ರಚನೆ ಮಾಡಬೇಕು, ಬಂದು ಕುತ್ಕೊಳ್ಳಿ, IPL ತರ ಹರಾಜ್, ನೀವು ಯಾರಿಗೆ ಎಷ್ಟು ಬೇಕು ಅಂತ 5,000 ಪಾಯಿಂಟ್ ಎಕ್ಸ್ಟ್ರಾ ಕೊಡ್ತೀನಿ, ಆಕ್ಷನ್ ಇಡ್ತೀನಿ, ಯಾರಿಗೆ ಬೇಕೋ ನೀವು ಯಾವ ಪ್ಲೇಯರ್ ಬೇಕೋ ಕೊಂಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ನಿಜವಾಗ್ಲೂ ಇಲ್ಲಂತೂ ನಿಜವಾಗ್ಲೂ ಸಖತ್ತಾಗಿ ಮಾಸ್ಟರ್ ಮೈಂಡ್ ಅನ್ನು ಉಪಯೋಗಿಸಿದ್ರು ಅಂತಂದ್ರೆ ಇಬ್ರು ಎರಡು ತಂಡನೂ ಉಪಯೋಗಿಸಿದ್ರು ಮಾಸ್ಟರ್ ಮೈಂಡು. ಬಟ್ ಒಂದ್ ಚೂರು ಜಾಸ್ತಿ ಉಪಯೋಗಿಸಿದ್ದು ಶೋಭಾ ಶೆಟ್ಟಿ ತಂಡ ಅಂತ ನನ್ಗೆ ಅನಿಸ್ತು. ಮೊದಲನೇದಾಗಿ ಹರಾಜಲ್ಲಿ ಬರ್ತಾರೆ ಗೌತಮಿ ಅವ್ರು ಬರ್ತಾರೆ. ಗೌತಮಿ ಅವ್ರಿಗೆ ಇಬ್ರಿಗೂ ಬಿಡ್ಡಿಂಗ್ ವಾರ್ ನಡೆಯುತ್ತೆ. ಆ ಬಿಗ್ ಬಾಸ್ ಕೂಡ ಒಳ್ಳೆ ಆಕ್ಷನ್ ಹೇಳ್ತಾರೆ, ಸಖತ್ತಾಗಿ ಹೇಳ್ತಾರೆ. ಒಂದನೇ ಸಲ, ಎರಡನೇ ಸಲ, ಮೂರನೇ ಸಲ ಪಾಸಿಟಿವಿಟಿ ನಿಮ್ದಾಗಿದೆ ಗೌತಮಿ ಅವರು, ನಿಮ್ಮ ತಂಡ, ಸಖತ್ತಾಗಿ ಹೇಳ್ತಾರೆ ಬಿಗ್ ಬಾಸ್ ಕೂಡ ಅದನ್ನ. 450 ಪಾಯಿಂಟ್ಗೆ ಶೋಭಾ ಶೆಟ್ಟಿ ಅವ್ರ ತಂಡಕ್ಕೆ ಗೌತಮಿ ಅವ್ರು ಹೋಗ್ತಾರೆ. ಅದಾದ್ಮೇಲೆ ಗೋಲ್ಡ್ ಸುರೇಶ್ ಅವ್ರು ಬರ್ತಾರೆ. ಗೋಲ್ಡ್ ಸುರೇಶ್ ಅವ್ರಿಗೆ 1250 ರೂಪಾಯಿ ಸೋಲ್ಡ್ ಔಟ್ ಆಗ್ತಾರೆ. ಅದು ಸಖತ್ತಾಗಿ ಹೇಳ್ತಾರೆ, ಚಿನ್ನನೇ ನಿಮಗೆ ಬರ್ತಾ ಇದೆ ತಗೊಳ್ಳಿ ಭವ್ಯ ಅವರೇ ಅಂತ ಅಂದ್ಬಿಟ್ಟು ಭವ್ಯ ಟೀಮ್ ಕಳಿಸ್ತಾರೆ. ಅದಾದ್ಮೇಲೆ ಧನರಾಜ್ ಬರ್ತಾರೆ. ಧನರಾಜ್ ಅನ್ನ ಸ್ಮಾರ್ಟ್ ಮೂವ್ ಮಾಡಿ ಬಿಟ್ಬಿಡ್ತಾರೆ ಇವರು ಶೋಭಾ ಶೆಟ್ಟಿ ಅವರು. 300 ರೂಪಾಯಿಗೆ ಸೋಲ್ಡ್ ಆಗ್ತಾರೆ ಭವ್ಯ ಅವ್ರ ಟೀಮ್ಗೆ. ಅದಾದ್ಮೇಲೆ ಮಂಜಣ್ಣ ಬರ್ತಾರಪ್ಪ. ಮಂಜಣ್ಣಗಂತೂ ಬಿಡ್ಡಿಂಗ್ ಟಗ್ ಆಫ್ ವಾರ್ ನಡೆಯುತ್ತೆ, ಇಬ್ಬರಿಗೂ ಟಗ್ ಆಫ್ ವಾರ್ ನಡೆಯುತ್ತೆ. ಲಾಸ್ಟ್ಗೆ 1750ಗೆ ಎಗೇನ್ ಶೋಭಾ ಶೆಟ್ಟಿ ತಂಡಕ್ಕೆ ಮಂಜಣ್ಣ ಹೋಗ್ತಾರೆ. ಅದಾದ್ಮೇಲೆ ಐಶ್ವರ್ಯ ಬರ್ತಾರೆ. ಐಶ್ವರ್ಯ ಬಂದು 800 ರೂಪಾಯಿಗಳಿಗೆ ಈ ಕಡೆ ನಮ್ಮ ಭವ್ಯ ತಂಡ ಹೋಗ್ತಾರೆ. ಧರ್ಮ ಅವರು ಬರ್ತಾರೆ. ಧರ್ಮ ಅವ್ರದ್ದು ಕೂಡ 450 ರೂಪಾಯಿಗಳು ಬಂದು ಶೋಭಾ ಶೆಟ್ಟಿ ಅವ್ರ ತಂಡಕ್ಕೆ 450 ರೂಪಾಯಿಗೆ ಹೋಗ್ತಾರೆ. ನೋಡಿ, ರೂಪಾಯಿಗಳೆಲ್ಲ ಕಡಿಮೆ ಇದೆ, ಬಟ್ ನಗು ಬರುತ್ತೆ, ಚೆನ್ನಾಗಿದೆ ಆಟ. ಅದೆಲ್ಲ ಆದ್ಮೇಲೆ ಚೈತ್ರಕ್ಕ ಬರ್ತಾರೆ ಗುರು. ಚೈತ್ರಕ್ಕ ಅನ್ಸೋಲ್ಡ್ ನಿಜವಾಗ್ಲು. ಒಂದ್ ಕಡೆ ಬೇಜಾರಾಗುತ್ತೆ ಯಾರು ತಗೊಂಡಿಲ್ವಲ್ಲ ಅಂತ, ಇನ್ನೊಂದ್ ಕಡೆ ಅವ್ರದ್ದು ಸ್ಟ್ರಾಟಜಿ ಕೂಡ ಸಖತ್ತಾಗಿತ್ತು. ಯಾರ್ದು ಶೋಭಾ ಶೆಟ್ಟಿ ಅವ್ರದ್ದು ಅಷ್ಟೇ, ಇವ್ರದ್ದು ಅಷ್ಟೇ, ಎಲ್ಲ ಸೇವ್ ಮಾಡ್ಕೊಂಡು ಒಂಥರ ಇಂಪ್ಯಾಕ್ಟ್ ಪ್ಲೇಯರ್ಗೋಸ್ಕರ ವೆಯ್ಟ್ ಮಾಡ್ತಾರಲ್ವಾ, ಆ ತರ ಏನ್ ಮಾಡಿದ್ರು, ಇಬ್ರು ಶಿಶಿರ್ಗೋಸ್ಕರ ವೆಯ್ಟ್ ಮಾಡಿದ್ರು, ಅನ್ಸೋಲ್ಡ್ ಆದ್ರು. ಫಸ್ಟ್ ರೌಂಡ್ ಅಲ್ಲಿ ಅನ್ಸೋಲ್ಡ್ ಚೈತ್ರ ಅಕ್ಕ ಅವರು. ಅದಾದ್ಮೇಲೆ ಶಿಶಿರ್ ಅವ್ರು ಬರ್ತಾರೆ ಗುರು. ಶಿಶಿರ್ ಅವ್ರಿಗಂತೂ ಶೋಭಾ ಶೆಟ್ಟಿ ಟೀಮು ಸಕ್ಕದಾಗಿ ಟಾಂಗ್ ಕೊಡುತ್ತೆ, ಚೆನ್ನಾಗಿ ಏರ್ಸಿ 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 ಭವ್ಯ ತಂಡಕ್ಕೆ ಬಿಟ್ಬಿಡ್ತಾರೆ. 2000 ರೂಪಾಯಿಗೆ ಹೋಗ್ತಾರೆ. ಕೊನೆಗೆ ಹೋಗಿ ಶಿಶಿರ್ ಅವರು ಭವ್ಯ ಅವ್ರ ತಂಡ ಸೇರ್ತಾರೆ. ಇವ್ರಿಗೆ ಉಳಿಯುತ್ತೆ, ದುಡ್ಡು ಉಳಿಯುತ್ತೆ, ಅವ್ರಿಗೆ ದುಡ್ಡು ಖರ್ಚಾಗೋಗುತ್ತೆ. ಕೊನೆಗೆ ಚೈತ್ರ ಅವ್ರು ಬರ್ತಾರೆ. ಚೈತ್ರ ಅವ್ರನ್ನ ತಗೊಳ್ಳೇಬೇಕು ಅಂತ ಹೇಳಿದಾಗ 300 ರೂಪಾಯಿ ಸೇರ್ಸ್ಕೋಬೇಕು ಅಂತ ಹೇಳಿದಾಗ 300 ರೂಪಾಯಿ ಕೊಟ್ಬಿಟ್ಟು ಖರೀದಿ ಮಾಡ್ಕೊಂತಾರೆ. ಆ ಕಡೆ ಪಾಪ ಚೈತ್ರಕ್ಕ ಸ್ವಲ್ಪ ಹರ್ಟ್ ಆಗ್ತಾರೆ, ನಾನು ಯಾರು ಖರೀದಿ ಮಾಡ್ಲಿಲ್ವಲ್ಲ, ಅದು ಕೊನೆ ಖರೀದಿ ಮಾಡೋರು 300 ರೂಪಾಯಿ ಖರೀದಿ ಮಾಡಿದೀರಾ ಅಂತ ಅಂದ್ಬಿಟ್ಟು ಅದೊಂದ್ ಕಡೆ ಬೇಜಾರಾಗ್ತಾರೆ. ಈ ಕಡೆ ಭವ್ಯ ಅವ್ರು ಹೋಗ್ಬಿಟ್ಟು ಧನರಾಜ್ ಅವ್ರದ್ದು ದುಡ್ಡು ಹೋಗೋದಕ್ಕೆ ನಾನು ಕಾರಣ ಅಂತ ಅಂದ್ಬಿಟ್ಟು ಅವರು ಹೇಳ್ತಾರೆ. ಬಟ್ ಆ ಧನರಾಜ್ ಗುರು ಪ್ಯೂರ್ ಹಾರ್ಟೆಡ್ ಮನುಷ್ಯ ಗುರು ಧನರಾಜು ಹೋಗ್ಬಿಟ್ಟು ಸರಿ ಬಿಡಿ ನಿಮ್ಗೆ ಅಷ್ಟು ಮಾತ್ರ ಸಾರಿ ಆದ್ರೂ ಕೇಳ್ಬೇಕು ಅನಿಸ್ತು ಅಂತಲ್ವಾ ಅಂತ ಅಂದ್ಬಿಟ್ಟು ಎಷ್ಟು ಚೆನ್ನಾಗಿ ಕೂಲಾಗಿ ಕನ್ಸಲ್ಟೇಷನ್ ಮಾಡ್ತಾರಲ್ವಾ, ನಿಜವಾಗ್ಲು ಟೂ ಗುಡ್ ಗುರು ಮನುಷ್ಯ. ವ್ಯಕ್ತಿತ್ವದಲ್ಲಿ ಮಾತ್ರ ಧನರಾಜು ಸೂಪರ್ ಅಂತ ಹೇಳ್ಬೋದು. ಎಲ್ಲ ಆದ್ಮೇಲೆ ಕೊನೆಯಲ್ಲಿ ಮಂಜಣ್ಣ ಮತ್ತೆ ತ್ರಿವಿಕ್ರಮ್ ಇಬ್ರದ್ದು ಒಂದು ಕಾನ್ವರ್ಸೇಷನ್ ನಡೆಯುತ್ತೆ ಗುರು. ಮೇಲೆ ಮಾತ್ರ ನಾವ್ ಇದೇ ತರ ಇರೋಣ, ಒಳಗಡೆ ಮಾತ್ರ ಒಂದಾಗಿರೋಣ, ಏನೇ ಇದ್ರು ಕೂಡ ನೈಟಲ್ಲಿ ಕುತ್ಕೊಂಡು ಡಿಸ್ಕಸ್ ಮಾಡ್ಕೊಳ್ಳೋಣ, ಕರೆಕ್ಟ್ ಆಗಿ ಟಾರ್ಗೆಟ್ ಮಾಡಿ ನಮ್ಮದ್ ನಾವು ನೋಡ್ಕೊಳ್ಳೋಣ, ಯಾರನ್ನ ಎಲ್ಲಿ ಕೂರಿಸ್ಬೇಕು ಅಲ್ಲಿ ಕೂರ್ಸೋಣ. ಅಂದ್ರೆ ಅವ್ರು ಮಾತಾಡಿದ ಮೀನಿಂಗ್ ಏನು ಅಂತಂದ್ರೆ, ನಾವಿಬ್ರು ಒಂದಾಗಿ ಸಾಕು, 8 ವರ್ಷ ಆಗಿದೆ, ನಾಮಿನೇಷನ್ಸ್ಗೆ ಕರೆಕ್ಟ್ ಆಗಿರೋರ್ನ ತಂದು ಸೆಂಟರ್ ಸೀಟಲ್ಲಿ ಕೂರಿಸಿ ಅವ್ರನ್ನ ಆಚೆ ಹಾಕಿ ನಮ್ಮದು ನಾವು ನೋಡ್ಕೊಳ್ಳೋಣ, ನಮ್ಮ ಕ್ಯಾಪ್ಟನ್ಸಿ ನಾವು ನೋಡ್ಕೊಳ್ಳೋಣ, ನಮ್ಮ ಆಟ ನಾವು ನೋಡ್ಕೊಳ್ಳೋಣ, ನಾವಿಬ್ರು ಒಂದಾದ್ರೆ ಇವ್ರೇನಾಗ್ಬಿಡ್ತಾರೆ ಅನ್ನೋ ರೇಂಜ್ಗೆ ಮಾತಾಡಿದ್ರು. ನನಗೆ ಯಾಕೋ ಇದು ಸರಿ ಬರ್ಲಿಲ್ಲ ಅಂತ ನನಗನ್ನಿಸ್ತು. ಯಾಕೆ ಅಂತ ಹೇಳ್ತೀನಿ, ಇದ್ರಲ್ಲಿ ಆಲ್ರೆಡಿ ಒಬ್ರಿಗೊಬ್ರು ಇದ್ ಮಾಡ್ಕೊಂಡು ಮೋಸ ಹೋಯ್ತು ಅಂತ ಅಂದ್ಬಿಟ್ಟು ಇದ್ ಮಾಡಿದ್ದಾರೆ. ಮತ್ತೆ ಹೇಗೆ ಇವರಿಬ್ರು ಈ ತರ ಒಂದಾಗಿ ಮತ್ತೆ ಮೋಸ ಆಯ್ತು ಅಂತ ಅಂದ್ಬಿಟ್ಟು ಈ ಕಡೆ ಮಂಜಣ್ಣ ಅವ್ರಿಗೆ ಮೋಸ ಮಾಡ್ಬೋದು ತ್ರಿವಿಕ್ರಮ್ಗೆ, ಇಲ್ಲ ತ್ರಿವಿಕ್ರಮ್ ಅವ್ರಿಗೆ ಇದ್ ಮಾಡ್ಬೋದು, ಕೊಟ್ಟಿರೋ ಮಾತು ತಪ್ಪಬೋದು, ಎಗೇನ್ ಪ್ರಾಬ್ಲಮ್ ಆಗುತ್ತೆ. ಇದನ್ನ ಬಿಟ್ಬಿಟ್ಟು ಅವ್ರ ಪಾಡಿಗೆ ಅವ್ರಿಗೆ ಅವರು ಗೇಮ್ ಆಡ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಒಪಿನಿಯನ್. ನಿಮ್ಗೆ ಏನ್ ಅನ್ನಿಸ್ತು ಅಂತ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until take care, bye bye, ನಮಸ್ತೆ.